ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಗೀತಾ ರಸಾಯನಕ್ಕೆ ಎಲ್ಲ ಆತ್ಮ ಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಅಧ್ಯಾಯ ಒಂದು ಶ್ಲೋಕ ನಲವತ್ತೈದರಿಂದ ನಲವತ್ತೇಳರವರೆಗೂ ಅಭ್ಯಾಸ ಮಾಡೋಣ ಬನ್ನಿ.
ಅಹೋ ಬತ ಮಹತ್ ಪಾಪಂ ಕರ್ತುಂ ವ್ಯವಸ್ಥಿತಾ ವಯಂ ಯದ್ರಾಜ್ಯ ಸುಖಲೋಭೇನ ಹಂತುಂ ಸ್ವಜನಮುದ್ಯತಾಃ.
ಅಯ್ಯೋ, ಭಯಾನಕ ಪರಿಣಾಮಗಳೊಂದಿಗೆ ಈ ಮಹಾಪಾಪವನ್ನು ಮಾಡಲು ನಾವು ನಮ್ಮ ಮನಸ್ಸನ್ನು ಮಾಡಿದ್ದೇವೆ ಎಂಬುದು ಎಷ್ಟು ವಿಚಿತ್ರವಾಗಿದೆ. ರಾಜಭೋಗಗಳ ಆಸೆಯಿಂದ ಪ್ರೇರಿತರಾಗಿ ನಾವು ನಮ್ಮ ಸ್ವಂತ ಬಂಧುಗಳನ್ನೇ ಕೊಲ್ಲುವ ಉದ್ದೇಶ ಹೊಂದಿದ್ದೇವೆ.
ಯದಿ ಮಾಂ ಅಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯಃ ಧಾರ್ತರಾಷ್ಟ್ರಾರಣೇ ಹನ್ಯೋ ತನ್ಮೇ ಕ್ಷೇಮತರಂ ಭವೇತ್.
ಕೈಯಲ್ಲಿ ಆಯುಧಗಳನ್ನು ಹಿಡಿದುಕೊಂಡು ಧೃತರಾಷ್ಟ್ರನ ಪುತ್ರರು ನಿಶಸ್ತ್ರವಾಗಿ ಮತ್ತು ರಣರಂಗದಲ್ಲಿ ವಿರೋಧ ವಿರೋಧಿಸದ ನನ್ನನ್ನು ಕೊಂದರೆ ಉತ್ತಮ.
ಸಂಜಯ ಉವಾಚ ಏವಮುಕ್ತ್ವಾರ್ಜುನ ಸಂಖ್ಯೆ ರಥೋಪಸ್ಥ ಉಪಾವಿಶತ್ ವಿಸೃಜ್ಯ ಸಶರಂ ಚಾಪಂ ಶೋಕ ಸಂವಿಗ್ನ ಮಾನಸಃ.
ಸಂಜಯನು ಹೇಳಿದನು. ಹೀಗೆ ಹೇಳುತ್ತಾ ಅರ್ಜುನನು ತನ್ನ ಬಿಲ್ಲು ಬಾಣಗಳನ್ನು ಬದಿಗಿಟ್ಟು ದುಃಖದಲ್ಲಿ ಮುಳುಗಿದ ಮನಸ್ಸಿನಿಂದ ತನ್ನ ರಥದ ಆಸನದಲ್ಲಿ ಕುಸಿದನು.
ಈ ಶ್ಲೋಕದಲ್ಲಿ arjuna ಸ್ವಜನ ಬಂಧುಗಳ ಮೋಹದಿಂದ ವಿವೇಕರಹಿತನಾಗಿ ಯುದ್ಧ ಮಾಡುವುದರಿಂದ ವಿಮುಖನಾಗುವ ನಿರ್ಧಾರಕ್ಕೆ ಬರ್ತಾನೆ. ಹಾಗಾಗಿ ಶಸ್ತ್ರಗಳನ್ನು ತ್ಯಜಿಸಿ ಉದ್ವಿಗ್ನನಾಗಿ ರಥದ ಹಿಂದೆ ಬಂದು ಕುಳಿತುಕೊಳ್ಳುತ್ತಾನೆ. ಕಾರಣವೇನು? ಮನಸ್ಸಿನ ಗೊಂದಲ, ವಿಷಾದ. ಯಾವುದು ಧರ್ಮ, ಯಾವುದು ಅಧರ್ಮ, ಇಲ್ಲಿ ತನ್ನ ಕರ್ತವ್ಯವೇನು, ನಾನು ಕರ್ತವ್ಯದಿಂದ ವಿಮುಖನಾಗುತ್ತಿದ್ದೇನೆ ಎನ್ನುವ ಎನ್ನುವ ಸಣ್ಣ ಸುಳಿವು ಅವನಿಗೆ ಹೊಳೆಯಲಿಲ್ಲ. ಸ್ವಜನರನ್ನು ಸಂರಕ್ಷಿಸುವುದೇ ಸರಿ ಎಂದು ಎನ್ನುವುದು ಅವನ ದೃಢ ನಿಶ್ಚಯ. ಈ ರೀತಿಯಾಗಿ ಲೋಕ ಕಲ್ಯಾಣದ ಕಾರ್ಯ ನನಗೂ ನಮ್ಮವರಿಗೂ ಒಳಿತು ಎನ್ನುವ ಯೋಚನೆ ಅವನಿಗೆ ಹೊಳೆಯಲಿಲ್ಲ. ಮನಸ್ಸಿನ ಮೌಢ್ಯಗಳನ್ನು ತೊಳೆಯುವಲ್ಲಿ ಅರ್ಜುನನಂತೆ ನಮಗೂ ಇಂತಹ ಸತ್ಸಂಗಗಳು ತುಂಬಾ ಸಹಕಾರಿ ಎನ್ನುವುದು ನನ್ನ ಅನಿಸಿಕೆ.
ಇಲ್ಲಿ ಅರ್ಜುನನಿಗೆ ಸ್ವಂತ ಬಂಧುಗಳನ್ನು ಕೊಂದು ರಾಜಸುಖವನ್ನು ಹೊಂದುವುದು ಲೋಭ ಎನಿಸಿದೆ. ಧೃತರಾಷ್ಟ್ರನ ಪುತ್ರರು ತನ್ನನ್ನು ಕೊಂದರೂ ಯಾವ ವಿರೋಧವನ್ನು ನಾನು ವ್ಯಕ್ತಪಡಿಸುವುದಿಲ್ಲ ಎಂದು ಶಸ್ತ್ರಗಳ ಶಸ್ತ್ರಾಸ್ತ್ರಗಳನ್ನು ಬದಿಗಿಟ್ಟು ನಿಸ್ತೇಜನಾಗಿ ಕುಳಿತು ಬಿಡುತ್ತಾನೆ. ನನ್ನ ವಿರುದ್ಧ ಸೆಣಸಲು ಬಂದವರನ್ನು ನಾನು ನೋಡಬೇಕು, ಆದ್ದರಿಂದ ರಥವನ್ನು ಅವರೆಲ್ಲ ಕಾಣುವಂತೆ ನಿಲ್ಲಿಸು ಎಂದು srikrishna ನಿಗೆ ಆದೇಶವನ್ನು ಕೊಟ್ಟಿರುತ್ತಾನೆ. ಈಗ ಉಭಯ ಸೈನ್ಯಗಳ ಮಧ್ಯೆ ನಿಂತು ಬಂಧು ಬಾಂಧವರನ್ನು ವೀಕ್ಷಿಸಿದವನಿಗೆ ಯಾವ ಯಾವ ಆಲೋಚನೆಗಳು ಉಕ್ಕಿ ಬಂದವು ನೋಡಿ. ರೋಗಿಯ ಮನಸ್ಸಿನ ಆಳದಲ್ಲಿರುವ ವಾಸನೆಗಳನ್ನು ಹೊರಕ್ಕೆ ತರುವುದು ವೈದ್ಯನ ಮೊದಲನೆಯ ಹಂತದ ಚಿಕಿತ್ಸೆ. ಈ ಭವರೋಗ ವೈದ್ಯ ಉಭಯ ಸೈನ್ಯಗಳ ನಡುವೆ ರಥವನ್ನು ನಿಲ್ಲಿಸಿ ಅರ್ಜುನನ ಬಂಧು ಬಾಂಧವರನ್ನು ವೀಕ್ಷಿಸುವಂತೆ ಮಾಡಿದ. arjuna ಕಾರ್ಯೋನ್ಮುಖನಾಗಬೇಕಾದರೆ ಪರಮಾತ್ಮ ಏನೆಲ್ಲ ಚಿಕಿತ್ಸೆ ಮಾಡುತ್ತಾನೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ.
ಹೀಗೆ ನೀವು ಮತ್ತೆ ನಾನು ಸಹ ನಮ್ಮ ಒಂದು ಅಹಂ ಇನ್ ಅಹಮಿನ ಪ್ರಭಾವದಲ್ಲಿ ನಮ್ಮ ಜೀವನವನ್ನ ನಡೆಸ್ಲಿಕ್ಕೆ ಹೋದಾಗ ಬೇರೆ ಬೇರೆ ರೀತಿಯ ಕಷ್ಟ ಸುಖ ದುಃಖಗಳಲ್ಲಿ ಸಿಕ್ಕಾಕೊಂಡ್ಬಿಡ್ತೇವೆ. ಈಗ ಈ ಮೊದಲನೇ ಅಧ್ಯಾಯದ ಇಷ್ಟು ಶ್ಲೋಕಗಳ ಮೂಲಕ ದುರ್ಯೋಧನನ ಮನಸ್ಥಿತಿ, ಧೃತರಾಷ್ಟ್ರನ ಮನಸ್ಥಿತಿ, ಅರ್ಜುನನ ಎರಡು ಮೂರು ರೀತಿಯ ಮನಸ್ಥಿತಿಗಳನ್ನ ತೋರಿಸಿ ನಮಗೆ ವೇದವ್ಯಾಸರು ಇಲ್ಲಿ ನಮಗೆ ತೋರಿಸ್ತಾ ಇದ್ದಾರೆ. ಏನನ್ನ? ನಿಮ್ಮ ಮತ್ತೆ ನನ್ನ ಮನಸ್ಸಿಗೆ ಒಂದು ಕನ್ನಡಿಯನ್ನ ಹಿಡಿದು ಏನನ್ನ ಕಲ್ತ್ಕೊಳ್ಬೇಕು? ಇಲ್ಲಿ ಯಾತಕ್ಕೆ ಅರ್ಜುನನಿಗೆ ದುಃಖ, ಯಾತಕ್ಕೆ ಆ ದುರ್ಯೋಧನನಿಗೆ ರೋಷ, ಯಾತಕ್ಕೆ ಧೃತರಾಷ್ಟ್ರನಿಗೆ ಆತಂಕ? ಅದೇ ಸಂಜಯನಿಗಾಗ್ಲಿ ಕೃಷ್ಣನಿಗಾಗ್ಲಿ ಈ ರೀತಿಯ ಯಾವುದೇ ಉದ್ವೇಗಗಳಿಲ್ಲ. ಹ್ಯಾಕ್ ಸಾಧ್ಯ? ಎಲ್ಲಿಂದ ಈ ಆತಂಕ ಸೃಷ್ಟಿಯಾಗ್ತಾ ಇದೆ ಅರ್ಜುನನಿಗೆ? ಆತ ಮೊದಲೇನ್ ಹೇಳ್ದ? ನಿಲ್ಸು, ತಗೊಂಡೋಗಿ ರಥವನ್ನ, ನಾನು ನೋಡ್ತೇನೆ ಅನ್ನೋ ಒಂದು ಆ ಅಹಮಿನ ರೂಪ, ಯಾರು ಗೊತ್ತಾ ನಾನು ಅನ್ನೋ ಅಹಮಿನ ರೂಪ. ಅದೇ ಆತನ ಸ್ವಜನರು ಬಂದು ಬಳಗ ಎಲ್ಲ ನೋಡಿ ಆತನ ಮನಸ್ಸು ಕುಸಿದೋಯ್ತು, ನಾನು ನನ್ನವರು ಅನ್ನೋ ದುಃಖ ಶುರುವಾಗೋಯ್ತು. ನೋಡಿ, ಎರಡು ಅಂತರ. ಒಂದರಲ್ಲಿ ನಾನು ಯಾರು ಗೊತ್ತಾ ಅನ್ನೋ ಅಹಮ್ಮಿನ ಒಂದು ರೋಷ, ಅದೇ ಅಹಮ್ಮು ಅಯ್ಯೋ ನನ್ನವರು ನನ್ನ ಕೈಲಾಗಲ್ಲ ಅನ್ನೋ ಇನ್ನೊಂದು ಕುಸಿದ ಒಂದು ಹಂತ. ಹೀಗೆ ಯಾವಾಗ ನೀವು ನಾನು ಸಹ ಅಹಮ್ಮಿನ ಪ್ರಭಾವದಲ್ಲಿ ಜೀವನವನ್ನು ನಡೆಸ್ಲಿಕ್ಕೆ ಹೋಗ್ತೇವೆ, ನಮ್ಮ ಬುದ್ಧಿಗೆ ಈ ಅಹಮ್ಮಿನ ಮೌಢ್ಯ ಯಾವಾಗ ಇರುತ್ತೆ ಆಗ ಈ ರೀತಿಯ ಉದ್ವೇಗಗಳು, ಆತಂಕಗಳು, ಭಯ, ಈ ಎಲ್ಲ ಮನೋವಿಕಾರಗಳು ಸೃಷ್ಟಿಯಾಗತ್ತೆ. ಅದನ್ನ ಇಲ್ಲಿ ನಮಗೆ ವೇದವ್ಯಾಸರು ಈ ರೀತಿಯ ನಿದರ್ಶನದ ಮೂಲಕ ತೋರಿಸ್ತಾ ಇದ್ದಾರೆ.
ಹಾಗಾಗೇನೆ ಭಗವದ್ಗೀತೆ ಬಹಳ ಉನ್ನತವಾದ, ಇಷ್ಟು ಸಾವಿರ ವರ್ಷ ಆದ್ರೂ ಅದರ ಒಂದು ಮೌಲ್ಯವನ್ನು ಕಳ್ಕೊಂಡಿಲ್ಲ. ಯಾಕೆ ಅಂತಂದ್ರೆ ಅದರಲ್ಲಿ ಜೀವನದ ಸತ್ಯ ಅಡಗಿದೆ. ಆ arjuna, ಆ ಧೃತರಾಷ್ಟ್ರ, ಆ ದುರ್ಯೋಧನ, ಆತನ ಒಂದು ಸಾಮಾಜಿಕ ಪರಿಸ್ಥಿತಿ ಇವತ್ತಿನ ಸಮಾಜದಲ್ಲಿ ಇಲ್ಲ ಅಂತಂದ್ರೂ ಆ ಮನಸ್ಸಿನ ಸ್ಥಿತಿ, ಆ ಮನುಷ್ಯನ ಮನಸ್ಥಿತಿ ಎಲ್ಲಿಂದ ಉದ್ವೇಗ ಸೃಷ್ಟಿಯಾಗತ್ತೆ, ಎಲ್ಲಿಂದ ಆತಂಕ ಸೃಷ್ಟಿಯಾಗತ್ತೆ, ಆ ಒಂದು ಸತ್ಯ ಆವತ್ತೂ ಇತ್ತು, ಇವತ್ತೂ ಅದೇನೆ. ಹಾಗಾಗಿ ಭಗವದ್ಗೀತೆ ಕೇವಲ ಆವತ್ತಿನ ಒಂದು ಕಥೆಯಲ್ಲ, ಅದು ಸಾರ್ವಕಾಲಿಕವಾದ ಒಂದು ಜೀವನದ ಮೌಲ್ಯಗಳು, ಜೀವನದ ಸತ್ಯಗಳನ್ನ ನಿಮಗೆ ನನಗೆ ನಮ್ಮ ಒಂದು ಸೋಕಾಲ್ಡ್ ಪ್ರಾಕ್ಟಿಕಲ್ ಲೈಫ್ ಅಂತ ಏನ್ ಹೇಳ್ತೇವೆ ಅಲ್ಲಿ ಅಳವಡಿಸ್ಕೊಳ್ಳಿಕ್ಕಿರೋಂಥ ಒಂದು ಸಹಜವಾದ, ಸುಂದರವಾದ, ಸ್ಪಷ್ಟವಾದ ಜ್ಞಾನ. ಅದನ್ನ ಮುಂದೆ ಮುಂದೆ ನಮಗೆ srikrishna ತನ್ನ ಜ್ಞಾನದ ಒಂದು ಗಂಗೆಯನ್ನ ಹರಿಸಿ ನಮಗೆ ತೋರಿಸ್ತಾರೆ.
ತತ್ಸತ್ ಇತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ arjuna ವಿಷಾದ ಯೋಗೋ ನಾಮ ಪ್ರಥಮೋ ಅಧ್ಯಾಯಃ.
ಅದನ್ನ ನಾವು ನೀವು ಕಲಿಯೋಣ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ.
ಓಂ ಸತ್ಯವೇ. ಹೀಗೆ ಬ್ರಹ್ಮವಿದ್ಯೆ ಯೋಗಶಾಸ್ತ್ರಗಳನ್ನು ಉಳ್ಳ srikrishna ಮತ್ತು arjuna ನ ನಡುವಿನ ಸಂಭಾಷಣೆಯ ರೂಪದಲ್ಲಿರುವ arjuna ನ ದುಃಖದ ಯೋಗ ಎಂಬ ಶೀರ್ಷಿಕೆಯ ಭಗವದ್ಗೀತೆ ಉಪನಿಷತ್ತಿನಲ್ಲಿ ಮೊದಲನೇ ಅಧ್ಯಾಯವು ಮುಗಿಯುತ್ತದೆ.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.